ನಮಸ್ಕಾರ ಗೆಳೆಯರೇ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸ್ವರಾಜ್. ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಈ ಒಂದು ಮಾಹಿತಿ ಮತ್ತು ತಂತ್ರಜ್ಞಾನ ಕ್ಷೇತ್ರದ, ಟೆಕ್ನಾಲಜಿ ಕ್ಷೇತ್ರದ ಕಳೆದ ವಾರದ ಮತ್ತು ಈ ವಾರದ ಒಂದು ರೀಸೆಂಟ್ ನ್ಯೂಸ್ಗಳ ಬಗ್ಗೆ ಹೇಳಿಕೊಟ್ಟಿದ್ದೀನಿ. ಬನ್ನಿ ಶುರು ಮಾಡೋಣ. ಆರು ಸಾವಿರ ರೂಪಾಯಿ ಒಳಗಡೆ ಒಂದು ಒಳ್ಳೆಯ ಮೊಬೈಲ್ನ ತಗೋಬೇಕು ಅಂತ ಕಾಯ್ತಾ ಇರುವಂಥವರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಅದೇನು ಅಂತೀರಾ? ಈಗಾಗಲೇ ಒಂದು ಮೊಬೈಲ್ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸಂಚಲನ ಸೃಷ್ಟಿಸಿದಂತಹ ಈ ಒಂದು Redmi company, Redmi Note three, Redmi Note four, Redmi three S ಅಂತ ಮೊಬೈಲ್ಗಳನ್ನು ಬಿಡುಗಡೆ ಮಾಡಿದಂಥ ಈ ಒಂದು ಮೊಬೈಲ್ ಕಂಪನಿ ಈಗ ಕಡಿಮೆ ಬೆಲೆಯಲ್ಲಿ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಒಂದು Redmi 4 A ಅಂತ ಒಂದು ಮೊಬೈಲ್ನ Amazon ನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದೆ. ಈ ಒಂದು ಮೊಬೈಲ್ನ ಫೀಚರ್ಸ್ನ ನೋಡೋದಾದರೆ ಇದರಲ್ಲಿ ಸ್ನ್ಯಾಪ್ ಡ್ರಾಗನ್ ಇದೆ, ಹಾಗೆ ಒಂದು ಕ್ವಾಡ್ ಕೋರ್ನ processor one point four giga ಸ್ಪೀಡ್ನಲ್ಲಿ ಇದೆ. ಹಾಗೆ ಇದರ ಬ್ಯಾಕ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸೆಲ್ ಹಾಗೂ ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್. ಇದರ ಬ್ಯಾಟ್ರಿ ಲೈಫ್ ನೋಡೋದಾದರೆ ಮೂರು ಸಾವಿರದ ನೂರ ಇಪ್ಪತ್ತು ಎಮ್ ಎಚ್ನ ಒಂದು ಒಳ್ಳೆಯ ಬ್ಯಾಟ್ರಿ ಲೈಫ್ ಇದೆ. ಹಾಗೆ ಇದರ ಒಂದು ಸೈಜ್ ನೋಡೋದಾದರೆ ಐದು ಇಂಚಿನ ಒಂದು ಫುಲ್ ಎಚ್ ಡಿ ಸ್ಕ್ರೀನ್ನ ಮೊಬೈಲ್ ಇದು. ಹಾಗೆ ಇದರಲ್ಲಿ ಎರಡು ಫೋರ್ ಜಿ ಸಿಮ್ಗಳನ್ನು ಬಳಸ್ಕೋಬೋದು, ಅಂದರೆ ಹೈಬ್ರಿಡ್ ಸ್ಲಾಟ್ ಇದೆ. ಗೆಳೆಯರೆ, ಒಂದು ಆರು ಸಾವಿರ ರೂಪಾಯಿ ರೇಂಜಲ್ಲಿ ಇದು ಒಂದು ಒಳ್ಳೆಯ ಮೊಬೈಲ್. ಹಾಗೆ ಇದರಲ್ಲಿ ಫೋರ್ ಜಿ ವೋಲ್ಟ್ನ ಕೂಡ ಸಪೋರ್ಟ್ ಇದೆ. ಗೆಳೆಯರ, ಮೈಕ್ರೋಮ್ಯಾಕ್ಸ್ ಕಂಪ್ನಿಯವರು ಒಂದು ಭಾರತ್ Micromax Bharat ಅಂತ ಒಂದು ಮೊಬೈಲ್ನ ಬಿಡುಗಡೆ ಮಾಡಲಿಕ್ಕೆ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಇದರ ಬೆಲೆ ಎಷ್ಟು ಅಂತ ನೋಡ್ತೀರಾ? ಇದರ ಬೆಲೆ ಕೇವಲ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಗೆಳೆಯರೆ, ಈ ಮೊಬೈಲ್ನ ಫೀಚರ್ಸ್ಗಳ ಬಗ್ಗೆ, ಈ ರಿಲೀಸ್ ಡೇಟ್ಗಳ ಬಗ್ಗೆ ಯಾವುದೇ ರೀತಿಯಾದಂಥ ಇನ್ನೂ ಖಚಿತವಾದ ಮಾಹಿತಿ ಅವರ ಮೈಕ್ರೋಮ್ಯಾಕ್ಸ್ ಕಂಪನಿಯಿಂದ ಬಂದಿಲ್ಲ. ಆದರೆ ಇದರ ಬೆಲೆ ಒಂದು ಅವರು ಅನೌನ್ಸ್ ಮಾಡಿದ್ದಾರೆ, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಎರಡು ಮೊಬೈಲ್ಗಳನ್ನು ಬಿಡುಗಡೆ ಮಾಡಲಿಕ್ಕೆ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಹೆಸರನ್ನು ಮೂಡಿಸಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಅವರು ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಹಲವಾರು ಚಿತ್ರಗಳಿಗೆ ಪ್ರೊಡಕ್ಷನ್ ಅನ್ನು ಮಾಡಿದ್ದಾರೆ. ಅವರು ಈಗ ಓಲಾ ಮತ್ತು ಯೂಬರ್ ಕಂಪನಿಗಳನ್ನು ಮಟ್ಟ ಹಾಕಲು ಅವರದೇ ಆದಂಥ ಒಂದು H D K Cabs, H D Kumaraswamy Cabs ಅನ್ನ ಬಿಡುಗಡೆ ಮಾಡಲು ಸಿದ್ಧರಾಗಿದ್ದಾರೆ. ಏನು ಈ ಒಂದು Cabs ಆ್ಯಪ್ ಆಧಾರಿತ ಕ್ಯಾಬ್ ಆಗಿದ್ದು, ಬೆಂಗಳೂರಿನಲ್ಲಿ ಇದರ ಒಂದು ರೂಪುರೇಷೆ ಈಗಾಗಲೇ ನಡೀತಾ ಇದೆ. ಇನ್ನೊಂದು ಕೆಲವೇ ದಿನಗಳಲ್ಲಿ ಈ ಒಂದು ಆ್ಯಪ್ ಆಧಾರಿತ ಕ್ಯಾಬ್ನ ಸೇವೆ ಬೆಂಗಳೂರಿನಲ್ಲಿ ಏನು ಕಾರ್ಯರೂಪಕ್ಕೆ ಬರಲಿದೆ. ಈ ಒಂದು ಕ್ಯಾಬ್ನಲ್ಲಿರುವಂತಹ ಗ್ರಾಹಕರಿಗೆ ಉಚಿತವಾಗಿ ಕಾರನ್ನು ಪಡೆಯಲು ಸಾಲವನ್ನು ಕೊಡ್ತಾರೆ. ಹಾಗೆ ಒಂದು ಹತ್ತು ಲಕ್ಷಗಳ ಒಂದು ವಿಮೆನ ಕೊಡ್ತಾರೆ, ಅವರಿಗೆ ಉಚಿತವಾದಂಥ ಒಂದು ಸರ್ವಿಸ್ನ ಕೊಡ್ತಾರೆ, ಹಾಗೆ ಉಚಿತ ಕಾರ್ ವಾಶ್ನ ಒಂದು ಸೌಲಭ್ಯಗಳನ್ನು ಕೊಡ್ತಾರೆ, ಹಾಗೆ ಇನ್ನೂ ಹೆಚ್ಚು ಸೌಲಭ್ಯಗಳನ್ನು ಕೊಡ್ತಾರೆ. ಹತ್ತು ಪರ್ಸೆಂಟ್ನ ಹತ್ತು ಪರ್ಸೆಂಟ್ನ ಒಂದು ಕಮಿಷನ್ ಅನ್ನು ಕೊಡ್ತಾ ಇದ್ದಾರೆ. ಇದನ್ನು ಅವರು ಅವರು ಹೇಳುವ ಪ್ರಕಾರ ಓಲಾ ಮತ್ತು ಯೂಬರ್ಗಳಿಗಿಂತ ಹೆಚ್ಚಿನ ಒಂದು ಬೆನಿಫಿಟ್ಸ್ ಇದರಲ್ಲಿ ಸಿಗುತ್ತೆ ಅಂತ ಅವರು ಹೇಳಿದ್ದಾರೆ. ಹಲವಾರು ದಿನಗಳಿಂದ ಒಂದು ಸುದ್ದಿಯನ್ನು ನೋಡ್ತಾ ಇದ್ದೀವಿ. ರಿಲಯನ್ಸ್ Jio ದವರು ಒಂದು ಏನು ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಒಂದು ಫೋರ್ ಜಿ ಮೊಬೈಲನ್ನು ಬಿಡುಗಡೆ ಮಾಡ್ತಿರೋಂಥ ಒಂದು ಸುದ್ದಿ ಇದೆ. ಈಗ ಬಂದಿರೋ ಸುದ್ದಿಯ ಪ್ರಕಾರ ಮಾರ್ಚ್ ಮೂವತ್ತೊಂದಕ್ಕೆ ಅದು ರಿಲೀಸ್ ಆಗ್ತಾ ಇದೆ ಅಂತ ಎಲ್ಲೋ ಒಂದು ಸುದ್ದಿಗಳು ಹರಿದಾಡ್ತಾ ಇದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತೇಳಿ ಮಾರ್ಚ್ ಮೂವತ್ತೊಂದರವರೆಗೂ ನಾವು ಕಾದು ನೋಡಬೇಕು.
ಗೆಳೆಯರೇ, ಅಮೆರಿಕದ ಅಧ್ಯಕ್ಷರಾದಂತಹ ಟ್ರಂಪ್ನವರು ಎಂಟು ದೇಶಗಳಿಂದ ಅವರ ದೇಶಕ್ಕೆ ಎಲೆಕ್ಟ್ರಾನಿಕ್ಸ್ ಗೂಡ್ ಗೂಡ್ಸ್ಗಳನ್ನು ತರುವುದನ್ನು ಕಡ್ಡಾಯವಾಗಿ ನಿಷೇಧಿಸಿದ್ದಾರೆ. ಕೇವಲ ಮೊಬೈಲ್ ಮತ್ತು ವೈದ್ಯಕೀಯ ಉಪಕರಣಗಳನ್ನು ಬಿಟ್ಟು ಬೇರೆಲ್ಲ ಅಂದರೆ ಕ್ಯಾಮ್ರಾಗಳು, ಲ್ಯಾಪ್ಟಾಪ್ಗಳು ಹಾಗೂ ಯಾವುದೇ ರೀತಿಯಾದಂತಹ ಒಂದು ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಅವರು ನಿಷೇಧಿಸಿದ್ದಾರೆ. ಆ ಎಂಟು ರಾಷ್ಟ್ರಗಳು ಯಾವುದಾದ್ರು ಅಂದರೆ ಈ ಒಂದು ಇಸ್ಲಾಂ ರಾಷ್ಟ್ರಗಳು. ಇಸ್ಲಾಂ ರಾಷ್ಟ್ರಗಳು ಯಾವುದು? ಈಜಿಪ್ಟ್ ಆಗಿರ್ಬೋದು, Cairo, Saudi Arabia, Dubai, Morocco ಇಂಥ ಒಂದು ರಾಷ್ಟ್ರಗಳಿಂದ ಅವರು ಈ ಒಂದು ನಿಷೇಧನ ಮಾಡಿದ್ದಾರೆ. ಇದರ ಯಾಕೆ ನಿಷೇಧ ಮಾಡಿದ್ದಾರೆ ಅಂತ ಇದೊಂದು ಕಾರಣಗಳು ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.